ಎಲ್ಲಿಂದ ಆರಂಭ ಆಯಿತು ನಿಮ್ಮ ಈ ಸಂಗೀತ ಪಯಣ? ಪ್ರಾರಂಭದ ದಿನಗಳಿಂದ ತಿಳಿಸೋದಾದ್ರೆ.
ನನಗೆ 4ನೇ ವರ್ಷ ಇದ್ದಾಗಲೇ ನಮ್ಮಮ್ಮ ಸ್ಟೇಜ್ ಹತ್ಸಿದ್ರು.
ಹ್ಮ್ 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 ಹ್ಮ್
ಸೊ ಆಗ್ಲೇ ಲೈಕ್ ಭಾವಗೀತೆಗಳಾಗಲಿ, ಫಿಲ್ಮಿ ಸಾಂಗ್ಸ್ ಆಗಲಿ, ಏಕ್ ದೋ ತೀನ್ ಚಾರಿಂದ ಹಿಡಿದು ಒಳಗೆ ಸೇರಿದರೆ ಎಲ್ಲ ಥರ ಹಾಡುಗಳು.
ಹ್ಮ್ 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 ರೈಟ್, ಓಕೆ.
Because ಅಮ್ಮ ಆರ್ಕೆಸ್ಟ್ರಾದಲ್ಲೂ ಹಾಡ್ತಾ ಇದ್ರು,
ಹಾಂ ಹಾಂ.
ಮತ್ತು ಭಾವಗೀತೆಗಳು ಎಲ್ಲ ಥರದ ಕಾರ್ಯಕ್ರಮಗಳು ಕೊಡೋರು, ರಮಾ ಅರವಿಂದ್ ಅಂತ.
ಹ್ಮ್
ಸೊ ಅಲ್ಲಿಂದ ಶುರು ಆಗಿದ್ದು.
ಹ್ಮ್
ಮತ್ತು ಅಪ್ಪ ಚಲನಚಿತ್ರ ನಟರು ಶಂಖನಾದ ಅರವಿಂದ್ ಅಂತ.
ಹ್ಮ್ ಹ್ಮ್
ಸೊ ಮನೆಯಲ್ಲೇ ಒಂದು ಕಲೆಯ ಕುಟುಂಬ ಆಗಿರೋದ್ರಿಂದ ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ.
ಹ್ಮ್.
ಬಟ್ ಚಿಕ್ಕ ವಯಸ್ಸಲ್ಲಿ ಸುಮಾರು ಕಡೆ ಸಂಗೀತಕ್ಕೆ ಹೋಗಿ ಸೇರಿಸೋರು, ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ ಆ್ಯಕ್ಚುಲಿ.
ಯಾರಿಗೆ ಹೇಳೋದು ಈ ಮಾತನ್ನ?
ಅಂದರೆ
ಅದು ಹೆಂಗಿದೆ?
ಹಾಡ್ತಾ ಇದ್ದೆ, ಬಟ್ ಓದೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಷನು.
ಓಕೆ ಓಕೆ, ಹಾಂ ಹಾಂ.
ಅಂದರೆ ಒಂದಿನ ಕ್ಲಾಸಿಗೆ ರಜಾ ಹಾಕೊಂಡ್ರೆ ಹಾಕ್ತಿರ್ಲಿಲ್ಲ, ಆ ಥರ ಎಲ್ಲ.
ಸ್ಕೂಲು ಅಂತ, ಸ್ಕೂಲ್ ಮಿಸ್ ಮಾಡಂಗಿಲ್ಲ ಅಂತ.
ಹೌದೌದೌದು, ಕಾರ್ಯಕ್ರಮಗಳಿಗೆಲ್ಲ ಅಟೆಂಡ್ ಮಾಡ್ತಿದ್ದೆ. ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ಅವಾಗ.
ಹ್ಮ್
ಅಮ್ಮ ಹಾಡು ಅಂದರೆ ಹಾಡ್ತಾ ಇದ್ದೆ.
ಹ್ಮ್
ಆಮೇಲೆ ಟಫ್ ಸಾಂಗ್ಸ್ಗಳೆಲ್ಲ ನೀನು ಅದು ಹಾಡಬೇಕು ಇದು ಹಾಡಬೇಕು ಅಂತೆಲ್ಲ ಅಭ್ಯಾಸ ಮಾಡಿಸೋರು.
ಹ್ಮ್ ಹ್ಮ್
ಸೊ ಆ ರೀತಿ ಒಂದು ನಡ್ಕೊಂಡು ಬಂದಿದ್ದು.
ಹ್ಮ್
ಅಮ್ಮಂಗೆ ಆಮೇಲೆ ಆ್ಯಕ್ಚುಲಿ ನನ್ನ ಡಾಕ್ಟ್ರ್ ಓದಿಸ್ಬೇಕು ಅಂತ ಇದ್ದಿದ್ದು.
ಹ್ಮ್
ಆಮೇಲೆ ನನ್ನ ಅನಿವಾರ್ಯ ಕಾರ್ಯಗಳಿಂದ ದುಡಿಯೋಕ್ಕೆ ಪ್ರಾರಂಭ ಮಾಡಬೇಕಾಯ್ತು.
ಹ್ಮ್.
ಆಗ ನಾನು ಆರ್ಕೆಸ್ಟ್ರಾ ಜರ್ನಿಗೆ ಶುರುವಾಗಿದ್ದು, ಆಲ್ಮೋಸ್ಟ್ ನಾನು ಹೈಸ್ಕೂಲ್ ಇದ್ದಾಗ.
ಯಾವಾಗ? ಓ ಓಕೆ, ಹಾಂ ಹಾಂ.
ಅಲ್ಲಿವರೆಗೂ ಹಾಡ್ತಿದ್ದೆ, ಅಮ್ಮನ ಜೊತೆ ಹೋಗ್ತಿದ್ದೆ, ಒಂದು ಎರಡು ಹಾಡ್ತಿದ್ದೆ ಆರ್ಕೆಸ್ಟ್ರಾದಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
But as a full fledge as a solo singer ಅಂತ ಆರ್ಕೆಸ್ಟ್ರಾ ನನ್ನ ಜರ್ನಿ ಶುರುವಾಗಿದ್ದು ನಾನು ಸುಮಾರು 10th ಏನೋ ಓದಬೇಕಾದ್ರೆ.
ಹ್ಮ್. ರೈಟ್. ಈಗ ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ಅದಕ್ಕೆ ಬಿಫೋರ್ ಏನಾದ್ರು ಸಂಗೀತ ಕಲ್ತಿದ್ರ ಅಥವಾ ಅಮ್ಮನ ಜೊತೆ ಕಲ್ತಿದ್ದಷ್ಟೇನೆ ರೂಢಿಸ್ಕೊಂಡು ಮುಂದಕ್ಕೆ ಹೋಗಿದ್ದ?
ಅಂದರೆ ಅಮ್ಮನ ಜೊತೆ ಕಲ್ತಿದ್ದೆ, ಹೇಳಿದ್ನಲ್ಲ, ಕ್ಲಾಸ್ಗಳಿಗೂ ಹೋಗ್ತಾ ಇದ್ದೆ, ಕೀಬೋರ್ಡ್ ಕಲಿತಾ ಇದ್ದೆ, ಪಿಯಾನೋ ಕಲಿತಾ ಇದ್ದೆ, ಎಲ್ಲ ಮಾಡ್ತಿದ್ದೆ.
Not regular. ಹಾಂ ಹಾಂ. ಹ್ಮ್ ಹ್ಮ್
ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ನಾನು ಆರ್ಕೆಸ್ಟ್ರಾ ಜರ್ನಿ ಎಂಟ್ರಿ ಆದೆ, ಅಲ್ಲಿಂದ ನನಗೇನೋ ಒಂದು ಇಲ್ಲ, ನಾನು ಇಲ್ಲಿ ಏನೋ ಇಲ್ಲೇ ಏನೋ ಮಾಡಬೇಕು ಅನ್ನೋದು ಶುರು ಆಯಿತು.
ಹ್ಮ್. ಹಾಂ, ಇದೆ ಇದೆ, ಬದುಕಿದೆ. ಹಾಂ ಹಾಂ. ಹ್ಮ್
ಆಮೇಲೆ ಆ್ಯಕ್ಚುಲಿ ಫಸ್ಟು PCMB ತೊಗೊಂಡಿದ್ದೆ PS ಕಾಲೇಜಲ್ಲಿ.
ಹ್ಮ್.
3 ತಿಂಗಳು ಹೋಗೋಕ್ಕಾಗಿದ್ದು. ಆ ಟೈಮಲ್ಲಿ ಸುಮಾರು ಆರ್ಕೆಸ್ಟ್ರಾಗಳಿಗೆ ಹೋಗ್ತಾ ಇದ್ದೆ.
ಹಾಂ
ನನಗೆ ಅಂದರೆ ಇಲ್ಲಿ ದುಡಿಮೆ ತುಂಬ ಇಂಪಾರ್ಟೆಂಟ್ ಆಗಿತ್ತು ಮನೆಗೆ. ಸೊ ಅಲ್ಲಿ ಇನ್ನು ಓದೋಕ್ಕಾಗಲ್ಲ ಅನ್ನೋದು ಗೊತ್ತಾಯ್ತು. ಯಾಕಂದರೆ ಕ್ಲಾಸಸ್ಸೇ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ.
ಹಾಂ.
ದಿನಕ್ಕೆ 3-3 ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾ ಇದ್ದೆ ಆರ್ಕೆಸ್ಟ್ರಾದಲ್ಲಿ.
ಹ್ಮ್ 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 ಹ್ಮ್
ಶ್ರೀರಾಜ್ ಮೆಲೋಡಿಸ್ ಅಂತ ಅಲ್ಲಿಂದ ಶುರುವಾಗಿದ್ದು. ಮತ್ತು BK Sumitra ಅವರು ಟೀಮಲ್ಲಿ ಹಾಡ್ತಾ ಇದ್ದೆ.
ಹ್ಮ್
ಸುಮಾರು ಮಂಜುಳಾ ಪರಮೇಶ್ ಅಂತ.
ಹ್ಮ್
ಅದಾದ ನಂತರ ಲೈಕ್ ಒಂದು ವರ್ಷ ವೇಸ್ಟ್ ಆಯಿತು.
ಹ್ಮ್.
ಆಮೇಲೆ ನಾನು ಮಹಾರಾಣಿ ಕಾಲೇಜಲ್ಲಿ ಮ್ಯೂಸಿಕ್ ತಗೊಂಡೆ.
ಓ ನೈಸ್. ಹಾಂ
ಸೊ ಹಿಸ್ಟ್ರಿ, ಎಕನಾಮಿಕ್ಸ್ ಇದೆಲ್ಲ ಸಬ್ಜೆಕ್ಟ್ ಜೊತೆಗೆ ಮ್ಯೂಸಿಕ್ ಒಂದು ಸಬ್ಜೆಕ್ಟ್ ಆಗಿ ತಗೊಂಡೆ.
ಹಾಂ.
ಸೊ ಅದು ಸ್ವಲ್ಪ ನನಗೆ ಅನುಕೂಲ ಆಯಿತು. ಅಂದರೆ ನನಗೆ <laughs> ಹೌದು ಹೌದು, ಅದಾಯಿತು.
ಅದೊಂಥರ ಸಂಗೀತಕ್ಕೆ ಅಧಿಕೃತ ಸೇರ್ಪಡೆ. Nice, very nice.
ಮತ್ತು ಅಲ್ಲಿಂದ ನಂತರ ಸ್ಟೀಫನ್ ಪ್ರಯೋಗ್ ಅಂತ ಅವ್ರ ಹತ್ರ ನಾನು ಕೀಬೋರ್ಡು, ಪಿಯಾನೋ ಎಲ್ಲ ಕಲಿಯೋಕ್ಕೆ ಶುರು ಮಾಡಿದೆ.
ಹ್ಮ್ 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 ಹ್ಮ್.
ಹಿಂಗೆ ಅಲ್ಲಿಂದ ಆ್ಯಕ್ಚುಲಿ ನಾನು ಸೀರಿಯಸ್ ಆಗಿ ತಗೊಂಡು ಮ್ಯೂಸಿಕ್ನಲ್ಲೇ ಏನೇನೆಲ್ಲ ಮಾಡ್ಬೋದು.